ತುಮಕೂರು ಜಿಲ್ಲಾ ಪಂಚಾಯಿತಿ ಮುಂಭಾಗದಲ್ಲಿ ಮಾರ್ಚ್ 25ರಂದು ಗುತ್ತಿಗೆದಾರರು ಧರಣಿ ನಡೆಸಿದ್ದು, ತಮ್ಮ ಬಾಕಿ ಬಿಲ್ಗಳ ಬಿಡುಗಡೆಗೆ ಒತ್ತಾಯಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗುತ್ತಿಗೆದಾರರ ಪ್ರಕಾರ ಕೆಲವರಿಗೆ ಮಾತ್ರ ಬಿಲ್ ಅಂಗೀಕರಿಸಲಾಗಿದ್ದು, ಇನ್ನಿತರ ಫೈಲ್ಗಳನ್ನು ಹಿಂತಿರುಗಿಸಲಾಗಿದೆ ಎಂದು ಆರೋಪಿಸಿದರು.
2022-23ಕ್ಕೆ 30 50 50 54 ಕೆಲಸ ಮಾಡಿದ್ದೀವಿ. ಯಾರು ನಮ್ಮ ಕಡೆ ಮಣ್ಣು ರೋಡ್ ಯಾರು ಮಾಡಿಲ್ಲ, ಜಿಲ್ಲಿ ರೋಡು, CC road, ಮೋರಿ ಮಾಡಿದ್ದಾರೆ. ಅವು ಮೊದಲೇ ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿದಾಗೆ ಕೆಲಸನೇ ಮಾಡ್ದಂಗೆ ಪೆಂಡಿಂಗ್ ಇರೋ ಯಾರು ಕೆಲಸನೇ ಮಾಡ್ತಿರಲಿಲ್ಲ. ನಾವು 2 ವರ್ಷ ಆಯ್ತು ಕೆಲಸ ಮಾಡಿ, ಎಲ್ಲ ಕಡು ಬಡವರು ಮಾಡಿರೋದು. ಯಾರ್ಯಾರು ಧೀಮಂತ ನಾಯಕರು, ಯಾರು ದೊಡ್ಡ ದೊಡ್ಡವರು ಸಾಹುಕಾರರು ಯಾರು ಇಲ್ಲ. ಇಷ್ಟು ದಿನ ಬಂದು ಈಗ ಜನವರಿ 29ನೇ ತಾರೀಕು ಗೌರ್ಮೆಂಟಿಂದ ರಿಲೀಸ್ ಆಗಿದೆ. ಈಗ ಯಾವ ತಿಂಗಳು
ಮಾರ್ಚ್.
ಹೇಳಿ? ಇಷ್ಟು ದಿನ ಆದರೂ ನಮಗೆ ದುಡ್ಡು ರಿಲೀಸ್ ಮಾಡಿದ್ರೆ ಹಾಂ ಎಷ್ಟು ಕಷ್ಟ ಅನುಭವಿಸ್ತಾರೆ ಇಲ್ಲಿ ಜನ. ಇಲ್ಲಿ ರಾತ್ರಿ ಇಳೆಲ್ಲ ಕೂಡ ಇಲ್ಲೇ ಸಾಯ್ತಾ ಇದ್ದಾರೆ ಜನ ಇಲ್ಲಿ. ಏನಾದರೂ ಮಾಡಿ ಪರಿಹಾರ ಕೊಟ್ಟೇ ಕೊಡ್ಬೇಕು ನಾಳೆ.
ಬಿಲ್ ಏನಂತ ಹೇಳ್ತಾರೆ? ಬಿಲ್ ಕೇಳಿದ್ರೆ ಏನಂತ ಹೇಳ್ತಾರೆ?
ಬಿಲ್ ನಮಗೆ ಸಿಕ್ಕಿಲ್ವಲ್ಲ ಕಾರ್ಡು.
ಏನಂತ ಹೇಳ್ತಾರೆ ಕೇಳಿದ್ರೆ CEO ಅವರು?
ಯಾರು CEO ಹೇಳ್ತಾರೆ, CEO ಕೇಳಿ ಏನಂತಾರೆ, ಪುಟ ಮಾಡಿ ಕಳಿಸಿ ಸೈನ್ ಹಾಕಿ ಕಳಿಸಿ ಅಂತಾರೆ. ಸರ್, CEO ಕೇಳಿ ಏನು ಗೊತ್ತಾ, ಫೈಲ್ ಪುಟಪ್ಪ ಬರಲೇ ಸೈನ್ ಹಾಕಿ ಕಳಿಸಿ ಅಂತ.
ಕಡಿಮೆ ಅನುದಾನದಲ್ಲಿ ಕೆಲಸ ಮಾಡಿದವರಿಗೆ ಹಣ ಬಿಡುಗಡೆ ಮಾಡದೆ ಹೆಚ್ಚಿನ ಪ್ರಮಾಣದ ಕೆಲಸ ಮಾಡಿದವರಿಗೆ ಮಾತ್ರ ಹಣ ನೀಡುತ್ತಿದ್ದಾರೆ ಎಂಬ ಆರೋಪ ಗುತ್ತಿಗೆದಾರರಿಂದ ಕೇಳಿಬಂದಿತು.
ನಾವು 2 ವರ್ಷ ಆಗಿದೆ ಕೆಲಸ ಮಾಡಿ, ಇವರು 3 ವರ್ಷ ಆಗಿದೆ ಕೆಲಸ ಮಾಡಿ. ಈ ರಿಪೋರ್ಟ್ಗಳು ಕೊಟ್ಟು ಪ್ರತಿ ಒಂದು ಡಾಕ್ಯುಮೆಂಟ್ಸು ಕೊಟ್ಟಿದ್ದೀವಿ. OM ತಗೊಂಬಂದು ನಾವೆಲ್ಲ ಕಷ್ಟ ಬಿದ್ದು ಮಾಡಿ ರಾತ್ರಿಗಳು ಅಲಿತಿದ್ದೀವಿ. ಅದಿಲ್ಲ ಇದಿಲ್ಲ ಅಂತ ಇವು ಫುಲ್ಲು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಬಿಲ್ ಆಗ್ತಾ ಇಲ್ಲ. ನಮಗೆ ಸಾಲದವ್ರು ಹೋದರೆ CS ಅಲ್ಲಿ ಹೋಗಿ ಕೇಳಿದ್ರೆ ನಮ್ಮ ಆಫೀಸ್ಗಳಿಗೆ CS sign ಆಗ್ತಿಲ್ಲ, ನಾವು ಏನು ಮಾಡೋಣ ಅಂತಾರೆ. ನಮಗೆ ಸಾಲದವ್ರು ಮನೆ ಬಾಗ್ಲಾಗ ಬಂದು ಇದು ಮಾಡ್ತಾರೆ. ನಾವು ವಿಷ ಕುಡಿಯೋ ಪರಿಸ್ಥಿತಿ ಬಂದೈತೆ. ನೀವೇನಾದ್ರೂ ಬಂದು ನಮ್ಮ ಬಗೆಹರಿಸ್ತಿಲ್ಲ ಅಂದ್ರೆ ಬೆಳಗ್ಗೆ ವರ್ಷದಲ್ಲಿ ಒಂದು 4-5 ಹೆಣ ಅಂತೂ ಬೀಳುತ್ತೆ ಅಷ್ಟೇ.
ಏನು ಉದ್ದೇಶದಿಂದ CS ಅವ್ರು ಮಾಡ್ತಾ ಇಲ್ಲ ನಿಮ್ಮ ಬಿಲ್ಲು?
ನಮಗ್ ಗೊತ್ತಿಲ್ಲ ಇವ್ರದ್ದು ಏನೇನು ಕಮಿಟ್ಮೆಂಟ್ ಇರ್ತವೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾಂ,
ಅವ್ರ ಅಧಿಕಾರಿಗಳಾಗ ಅವ್ರ ಲೆವೆಲಾಗ ಮಾಡ್ಕೋಬೇಕು. ದುಡ್ಡು ಬಿಡುಗಡೆ ಆಗಿ 2-2 ತಿಂಗಳು 3-3 ತಿಂಗಳಾಗಿದೆ. ಇಲ್ಲಿಂದ ತನಕ ನಮ್ಗೆ CS ಬಿಡುಗಡೆ ಮಾಡ್ತಾ ಇಲ್ಲ.
ಏನು ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದಾರಾ ಏನು?
ಅನುದಾನ ಇದೆ, OM ಇದೆ, ದುಡ್ಡೆಲ್ಲ ಐತೆ, ಆದ್ರೂ ಕೊಡ್ತಾ ಇಲ್ಲ. ಇಷ್ಟು ದಿನ ಈ ರೂಲ್ಸ್ ಇರ್ಲಿಲ್ಲ, ಯಾವ ಕಾಂಟ್ರಾಕ್ಟರು ಬರಂಗಿರ್ಲಿಲ್ಲ. ಈಗ ಕಾಂಟ್ರಾಕ್ಟರ್ಗಳು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ನಾಳೆ 12 ಗಂಟೆಗೆ ಟ್ರೆಜರಿ ಲಾಕ್ ಆಗುತ್ತೆ. ನಮ್ಮ ಮನೆ ಬಾಗ್ಲುಗಳಿಗೆ ಸಾಲದವ್ರು ಕುಂತವ್ರೆ, ನಾವ್ ಯಾವ ಪರಿಸ್ಥಿತಿಗೆ ಹೋಗ್ಬೇಕು ಅಂತ ಅವ್ರು CSI ಹೇಳಿ ನಮ್ಗೆ ಈ ಪರಿಸ್ಥಿತಿಗೆ ತಂದಿಟ್ಟವ್ರೆ.
ಎಷ್ಟು ಜನಕ್ಕೆ ಟೋಟಲ್ ಬಿಲ್ ಆಗಬೇಕಾಗಿರೋದು ಈಗ?
ಸೊ ತಿಪಟೂರು ತಾಲೂಕಿಂದ ಒಂದೇ ಒಂದು ಬಿಲ್ ಆಗಿಲ್ಲ, ಬೇರೆ ತಾಲೂಕು ಆಗಿಲ್ಲ, ಕೊರಟಗೆರೆ ಅವು ಇವು ಆಗಿಲ್ಲ, ಮಧುಗಿರಿ, ಗುಬ್ಬಿ ಯಾರೋ ಆಗಿಲ್ಲ. ಯಾವ MLAಗಳು ಸಹ ಧ್ವನಿ ಎತ್ತುತ್ತಾ ಇಲ್ಲ, ಯಾರು ಸಹ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ವಿಷ ಕುಡಿಯೋ ಪರಿಸ್ಥಿತಿ ಕಾಂಟ್ರಾಕ್ಟರ್ಗಳು ಬಂದಿದ್ದಾರೆ. ಯಾವ ಗುತ್ತಿಗೆದಾರರು ಸಂಘದವರು ಸಹ ಹೆಲ್ಪ್ ಮಾಡ್ತಾ ಇಲ್ಲ.
ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಂತೂ ಕಾಂಟ್ರಾಕ್ಟರ್ನ ನಾಯಿಗಿಂತ ಕಡೆ ಕಾಣ್ತಾ ಇದ್ದಾರೆ.
ಸುಮಾರು 2 ವರ್ಷಗಳಿಂದ ಅನುದಾನ ಬಾಕಿ ಇದ್ದು, ಇತ್ತೀಚೆಗೆ ಸರ್ಕಾರದಿಂದ ಅನುದಾನ ಬಿಡುಗಡೆಯಾದರೂ ಇನ್ನೂ ಹಣ ನೀಡಲಾಗಿಲ್ಲ ಎಂದು ಗುತ್ತಿಗೆದಾರರು ದೂರಿದರು. ಈ ಅನ್ಯಾಯದ ವಿರುದ್ಧ ಇಂದು ಬೆಳಗ್ಗೆ 10 ಗಂಟೆಗೆ ಎಲ್ಲ ಗುತ್ತಿಗೆದಾರರು ಜಿಲ್ಲಾ ಪಂಚಾಯಿತಿ ಮುಂಭಾಗ ಧರಣಿ ನಡೆಸಿ ತಮ್ಮ ಬೇಡಿಕೆಯನ್ನ ವ್ಯಕ್ತಪಡಿಸಿದರು.
ಈಗ ಇಲ್ಲಿ ಏನು ಡಿವಿಷನ್ ಎಲ್ಲ ರೆಡ್ ಮಾಡಿಸ್ಕೊಂಡು ಬಿಲ್ಲೆಲ್ಲ ಬಂದಿದ್ದಾರೆ. ಕಂಟ್ರಾಕ್ಟರೆಲ್ಲ ಸುಮಾರು ಜನ ಒಂದು 40-50 ಜನ ಇದ್ದಾರೆ.
ನೂರಾರು ಜನ ಇದ್ದಾರೆ.
ನೂರಾರು ಜನನೇ ಇಟ್ಕೊಳ್ಳೋಣ. ಇದು ಏನಾಗಿದೆ ಇಲ್ಲಿ ಅಂದರೆ ಪ್ರಾಬ್ಲಮ್ಮು, ಇಲ್ಲಿ ಒಂದು 10ರಿಂದ 15 ಚೇಂಬರ್ ಓಡಾಡ್ತೀವಿ. ಅದು ಈಗ CO CS CO ಇಲ್ಲಿ ಆಫೀಸಲ್ಲಿಲ್ಲ, ಮನೆ ಹತ್ರಕ್ಕೆ ಫೈಲ್ ತಗೊಂಡು ಹೋಗ್ತಾರೆ, ಸೈನ್ ಮಾಡಿಸ್ಕೊಂಬರ್ತಾರೆ. ಆಮೇಲೆ ಈಗ ಅದಾಗಿಲ್ಲ ಇದಾಗಿಲ್ಲ, EO report ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ಎಷ್ಟೋ ಫೈಲು ವಾಪಸ್ ಬರ್ತವೆ. ಆಮೇಲೆ ಟ್ರೆಜರಿ ನಾಳೆ 2 ಗಂಟೆ ತನಕ ಇರುತ್ತೆ, ಆಮೇಲೆ ಲಾಕ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಒಂದು ಉದ್ದೇಶದಿಂದ CO sir ಅವ್ರಿಗೆಲ್ಲರೂ ಭಾಳ ವಿದ್ಯಾವಂತರು, ಬುದ್ಧಿವಂತರು, ಅವರು ಹೆಚ್ಚಿಗೆ ಓದ್ಕೊಂಡಿದ್ದಾರೆ ಅಂತ ಹೇಳ್ತಾ ಅವ್ರಿಗೆ ಗೊತ್ತಿರ್ತಕ್ಕಂಥ ಎಲ್ಲ ಹಳ್ಳಿ ಗಮನ ವಾತಾವರಣ ಏನಿದೆ ಇವತ್ತು ಹಳ್ಳಿಲಿ, ಇವತ್ತು ಬಡ್ಡಿ ತಗೊಂಬಂದು 2-3 ವರ್ಷ ಕಾಲದಲ್ಲಿ ಕೆಲಸ ಮಾಡಿ ಇವಾಗ ರೋಡ್ ಅರ್ಧ ಆಯಾಸ್ ಕಳೆದೋದ್ರು ಬಿಲ್ಗಳಾಗಿಲ್ಲ. ಈಗ ಅವರು MLA, ನಮ್ಮ MLA ಕಡೆಯಿಂದಲೋ ಇನ್ನೊಬ್ಬರ ಕಡೆಯಿಂದಲೋ ಅವ್ರು ನಾವೆಲ್ಲರೂ MLAಗಳು ಹೇಳಿ MLA ಒಂದು ಸರ್ಕಾರದಿಂದ ಅನುದಾನ ಹಾಕ್ಸ್ಕೊಂಬಂದು ಎಲ್ಲ ಮಾಡಿ ಇವತ್ತು ಅವರು ಪರ್ಸೆಂಟೇಜು ಏನೋ ಆಳು ಮೂಳು ತಗೊಂಡಿದ್ದಾರೆ. ಅದು ತಗೊಂಡು ಸರಿಯಾದ ರೀತಿ ಕೆಲಸ ಮಾಡಿ ಇವ್ರು ಬಿಲ್ಲಿ ಸೈನ್ ಹಾಕ್ಸಿಬಿಟ್ಟು ದುಡ್ಡನ್ನ ಟ್ರೆಜರಿಗೆ ಹಾಕಲಿಲ್ಲ ಅಂತಂದರೆ ಇವತ್ತು ನಾವು ಜನಗಳು ನಮ್ಮನ್ನು ಸೇರಿದು ಕೆಲವು ಜನಗಳು ಈಗೆಲ್ಲ ಏನು ಕಾಂಟ್ರಾಕ್ಟರು ಸಾಲ ಮಾಡಿದಾರೋ, ಅವ್ರ ಮನೆ ಒಡವೆ ಇಟ್ಟಿದಾರೋ, ಅವ್ರು ಎಷ್ಟು ದಿವಸ ಸಾಲ ಒಂದಿಗೆ ಕೇಳ್ಬೋದು. ಇವತ್ತು 2-3 ವರ್ಷದ ಕಾಲ ಕಳೆದ್ರು ಆ ರೋಡಿಂದ ಅರ್ಧ ಆಯಾಸ ಮುಗೀತಾ ಬಂದಿದೆ. CO ಇದನ್ನು ಮನಗೊಂಡು ಅವ್ರು ಬಂದು ಆಫೀಸಲ್ಲಿ ಕುಂತ್ಕೊಂಡು ಅದನ್ನು ಸರಿ ಮಾಡಿ ಸೈನ್ ಹಾಕಬೇಕಾಗ್ತಕ್ಕಂಥ ಅವ್ರ ಕರ್ತವ್ಯ. ಅವ್ರ ಕರ್ತವ್ಯವನ್ನು ಲೋಪ ಮಾಡಿಕೊಂಡು ಮನೇಲಿ ಕುಂತ್ಕೊಂಡು ತಗೊಂಡೋಗಿ ಅಲ್ಲಿ ಗಾಡಿ ತಗೊಂಡೋಗಿ ಸರ್ಕಾರಿ ವ್ಯಾನ್ನಲ್ಲಿ ಸೈನ್ ಹಾಕ್ಸ್ಕೊಂಬರೋದು, ಇಲ್ಲಿ ಆಗಿಲ್ಲ ಅಂತ ಬರೋದು, ಅರ್ಧ ಆಗ್ಯಾವೆ ಅರ್ಧ ಹೋಗ್ಯಾವೆ ಅಂತ ಬರೋದು, ಅದನ್ನು ಭಾಳ ಅವರು ಉದಾಸೀನವಾಗಿ ಇದು ಮಾಡ್ತಾ ಇದ್ದಾರೆ. ಏನಕ್ಕೆ ಹಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ದಯಮಾಡಿ ಇವ್ರು ಎಲ್ರಿಗೂ ಕಾಂಟ್ರಾಕ್ಟರ್ ಪರವಾಗಿ ಅವ್ರು ಬಂದು CO ನಾಳೆ ಏನೋ ಲಾಕ್ ಆಗುತ್ತೆ ಟ್ರೆಜರಿ ಅಂತ ಇದ್ದಾರೆ. ಆ ಕಾರಣದಿಂದ ಅವ್ರು ಬಂದು ಇವ್ರಿಗೆಲ್ರಿಗೂ ಸಹಕರಿಸಿ ಕೆಲಸ ಮಾಡಿಕೊಡ್ಬೇಕು ಅಂತ ನಾವು ಅವ್ರನ್ನ ಹೇಳ್ತೀವಿ ಈ ಮುಖಾಂತರ.
ನಮ್ಮ ಹೆಸರು?
ಸಿಟಿ ಕುಮಾರ್ ಅಂತ ಹೇಳಿ, ನಮ್ಮದು ರೈತ ಸಂಘದ ಜಿಲ್ಲಾ ಮುಖಂಡರು ನಾವು. ನಮ್ಮದು ಒಂದು ಇದ್ರೊಳಗಡೆ ಒಂದು ನಮ್ಮ MLA ಸಾಹೇಬ್ರು ಹಾಕ್ಕೊಟ್ಟಿದ್ರು ವಾಸಣ್ಣರು. ನಾವು ನಮ್ಮ ಯಾರೋ ನಮ್ಮ ಸ್ನೇಹಿತಂಗೆ ಕಾಂಟ್ರಾಕ್ಟರ್ಗೆ ಹಾಕಿದ್ದು, ನಮ್ಮದು ಅದನ್ನು ಭಾಳ ವರ್ಷದಿಂದ ಇತ್ತು. ನಮ್ಮದು ಹಾಕ್ಸ್ಕೊಳಕ್ಕೆ ಅಂತ ಹೇಳಿ ವಾರದಿಂದಲೂ ಪರದಾಡ್ತೀವಿ, ಅರ್ಧ ಹೊತ್ತಿ ಮನೆಗೆ ಹೋಗ್ತೀವಿ. ಆದರೂ ಇವತ್ತು ನೋಡಿ ಇಷ್ಟು ಜನ ಎಲ್ಲರೂ ಇದ್ದಾರೆ, CO ಇಲ್ಲಿ ಆಫೀಸಲ್ಲಿಲ್ಲ, ಯಾರ್ದು ಕೆಲಸಗಳಾಗಿಲ್ಲ, ಅರ್ಧ ಆಯ್ತವೆ ಅರ್ಧ ಆಗಲ್ಲ. ಇದಕ್ಕೆ ಯಾರು ಜವಾಬ್ದಾರರು? ಇಷ್ಟಂದ್ರೆ ಜನಗಳಲ್ಲಿ ಸಾಲ ಮಾಡ್ಕೊಂಡ್ರು ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರು ಹೆಂಡ್ರು ಮಕ್ಳು ಹೊಣೆ ಯಾರು? ಇದನ್ನ ಅರ್ಥ ಅವ್ರು ಕೆಲಸ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತೀವಿ ಅವ್ರನ್ನ.
ನಾಯಿಗಿಂತ ಕಡೆ ಕಾಣ್ತಾ ಇದಾರೆ. ಒಬ್ಬ ಕೇಸ್ ವರ್ಕರ್ ಏ ನಿಂತ್ಕೊಳ ಅಲ್ಲಿ ಅಂತಾನೆ. ಏನ್ ಸರ್ ಇದು? ಕಾಂಟ್ರಾಕ್ಟ್ ಕೆಲಸ ಮಾಡೋದು ನಾಯಿಗಳ ಸರ್ ನಾವು?
ಬಂದಿರೋ ದುಡ್ಡಿಗೆ ಸೈನ್ ಕೊಡಕ್ಕೆ ಹೇಳಿ ಅವ್ರಿಗೆ. ಸರ್, ಜಲ್ಲಿ ರೋಡು ಎಲ್ಲ ಮಾಡಿ.
ದುಡ್ಡು ಬಂದೈತೆ ಸರ್ಕಾರದಿಂದ, ಎಲ್ಲ ಬಂದಿದೆ ಸರ್. ಇವ ರಿಪೋರ್ಟ್ ಕೇಳಿದಾರೆ, ಇವ ರಿಪೋರ್ಟ್ ಕೊಟ್ಟಿದೀವಿ.
ಎಲ್ಲ
ಇವರು ಕೇಳಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದೀವಿ ಸರ್. ಈಗ ಸೆಕ್ಷನ್ ಆಫೀಸರ್ ಸೈನ್ ಮಾಡಿರ್ತಾನೆ, ಓಕೆ.
NOC ಬಂದಿರೋ ದುಡ್ಡು ಸೈನ್ ಕೊಡಕ್ಕೆ ಹೇಳಿ ಅವ್ರಿಗೆ.
ಆಮೇಲೆ AWA sign ಮಾಡಿರ್ತಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೈನ್ ಮಾಡಿರ್ತಾರೆ, EO sign ಮಾಡಿರ್ತಾರೆ. ಎಲ್ಲಾ ರಿಪೋರ್ಟ್ಗಳು ತಗೊಂಡ್ಮೇಲೆ ಇವ್ರು ಏನ್ ಸರ್ ಚೆಕ್ ಮಾಡೋದೈತೆ? ಆಗ್ಲಿ ಮಾಡ್ಲಿ, ಅಧಿಕಾರಿಗಳು ವಿಚಾರದಾಗ ಇವ್ರು ತಿಳ್ಕೊಂಡು ನಮ್ ಕಷ್ಟ ಬಗೆಹರಿಸ್ಬೇಕು ತಾನೆ. ಯಾವ್ದು ಇಲ್ಲ. ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಕದ್ದೊಡಾಕ್ತಾರೆ, ಸಣ್ಣ ಪುಟ್ಟದವ್ರು ರಾತ್ರಿ ಆಗ್ಲಿ. ಯಾಕೆಂದ್ರೆ ನಮ್ಮ ಹೆಂಡತಿ ಮಕ್ಳು ಮನೆ ತಕ್ಕ ಹೋಗಕ್ ಬಿಡ್ತಾ ಇಲ್ಲ ಸರ್ ನಮ್ಮನ್ನ ಯಾರು. ಸಾಲದಲ್ಲಿ ಬೆಟ್ಟ ಹೊಡಿತಾ ಇದಾರೆ ಫೈನಾನ್ಸ್ಗಳಿಗೆ. ಅಲ್ಲಿ ಇಲ್ಲಿ ಸಾಲ ತಗೊಂಡು ಇವತ್ತು ಬೀದಿಗೆ ಬಂದಿದೀವಿ. ಮೊನ್ನೆ ದಿವಸ ನಾನು ಇದೇ ಜಡ್ಪಿಲಿ ಕ್ವಶನ್ ಕೇಳಿದ್ಕೆ ನಾನು ಫೈಲ್ನ ಎರಡು ಪೇಪರ್ ಹರಿದ್ಬಿಟ್ಟು ಎತ್ತಿಕ್ಕಿದ್ರು. ಒಂದು ವಾರ ಸರ್ ಅವ್ರ ಹಿಂದೆ ನಾಯಿ ಅಲ್ದಂಗ ಅದೀನಿ. ಇದೇ ಶಶಾಂಕ್ ಅಂತ ಹೇಳಿ ಕೇಸ್ ವರ್ಕರ್ ಮಾಡಿದ ಹಕ್ಕ ಕೆಲಸ ಅದು. ಯಾರು ಇಲ್ಲ ಶಶಾಂಕನ ಕೇಸ್ ವರ್ಕರ್ ಅವನೇ ಉದ್ದೇಶ ಬಿಟ್ಟು ಹಾಕಿ ನಮ್ಮ ಫೈಲ್ನ ಕಿತ್ತಿಕ್ಕಿ ಮಾಡ್ದ ಸರ್. ಯಾರು ಕೇಳೋದು ಹೇಳಿ ಸರ್? ನಾವು ಯಾರು ಕೇಳಬೇಕು? ಈ CO ಮಾತಾಡ್ಸೋಣ ಅಂತ ಬಂದ್ರೆ ಸರ್, ಮಿನಿಸ್ಟರ್ಗಳು ಕೈ ಫೋನ್ ಮಾಡಿಸಿದ್ವಿ. ಮಾಜಿ ಮಿನಿಸ್ಟರ್ ನಾಗೇಶಣ್ಣ ಫೋನ್ ಮಾಡಿದ್ದಾರೆ. ಆಯ್ತು ಸರ್, ಮಾಡ್ಕೊಡ್ತೀನಿ. ಏ ನಾಗೇಶಣ್ಣ ಫೋನ್ ಮಾಡಿದಾರೆ ಅಂತ ಅವ್ನು ಫೈನ್ ಚೆಕ್ ಮಾಡೋ ಅನ್ನೋದ, ಇವ್ನ ಫೈಲ್ ಕಿತ್ತು ಎರಡು ಪೇಪರ ಎತ್ತಿಕ್ಕೋದು. ಇಲ್ಲ ಸರ್ ಇವ್ರು ಮಾಡೋದು. ಯಾವ ಸರ್ ಇವ್ರಿಗೆ ಯಾರು ನ್ಯಾಯ ಕೊಡ್ತಾ ಇದ್ದಾರೆ ಇವರು? ಇವರೆಲ್ಲ ಕುಂತ್ಕೊಂಡಿರ್ತಾರೆ ಇಲ್ಲಿ, ಇವ್ರು ಆಡಿದ್ದೆ ಆಟ ಸರ್. ಕಾರಾಗ ಅವರು ಮನೆ ತಾವು ಸೈನ್ ಹಾಕಿಸ್ತಾರೆ. ಕಾರಿಂದ ಬಿದ್ದು ಬಂದಾಗ ಕಾಂಟ್ರಾಕ್ಟರ್ಗಳು ಕಾರಲ್ಲಿ ಓಡ್ ಬಂದು ದಬಾರ್ ಅಂತ ಬೀಳ್ತಾರೆ ಸರ್. ಬೇಗ ಕಾಂಟ್ರಾಕ್ಟರ್ಗಳಿಗೆ ಸರ್. ನಾವು ಒಡವೆ ಪಡವೆ ಎಲ್ಲ ಇಕ್ಕಿ ಇವತ್ತು ನಾವು ಬಂದು ಕೆಲಸ ಮಾಡಿದೀವಲ್ಲ, ನಮ್ಗೆ ಯಾರು ನ್ಯಾಯ ಕೊಡೋದು? ನಾಳೆ 12 ಗಂಟೆಗೆ ಏನಾದ್ರು ಲಾಕ್ ಆಯ್ತು ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು? 3 ವರ್ಷದಿಂದ ಸರ್ ನಾವು ಕಾದಿರೋದು ದುಡ್ಡಿಲ್ದರೆ. ಯಾರೋ ದೊಡ್ಡ ಕೋಟ್ ಗಟ್ಟಲೆ ಇರೋನ್ ಕದ್ದು ಹುಡಿಕೊಂಡು ಅಲ್ಲಿ ಇಲ್ಲಿ ಬಚ್ಚಿಕಂತಾನೆ. ನಮ್ಗೆ ಏನ್ ಸರ್, ನಮ್ದು ಏನಾಗುತ್ತೆ ಹೇಳಿ? 5 ಲಕ್ಷ 10 ಲಕ್ಷ ಕೆಲಸ ಮಾಡ್ರ ನಾವು. ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಏನಲ್ಲ, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಅವ್ರ ಲೆವೆಲ್ನಾಗ ಅವ್ರ ಮನೆಗಳ ಮಾಡ್ಕೊಂತಾರೆ. ನಾವೆಲ್ಲಿ ಹೋಗೋಣ? ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಕೊಡಕ್ಕೆ. ನಮಗ್ ನ್ಯಾಯ ಬೇಕು, CS ಬರ್ಬೇಕು, ನಮ್ಮನ್ನ ಬಗೆಹರಿಸ್ಲಿ. ಇಲ್ಲ ರಾತ್ರಿ ಆಗ್ಲೂ ಇಲ್ಲೇ ಮನೆಕಂತೀವಿ. ಅದ್ ಏನಾಗ್ತಲ್ಲಿ ನಮ್ ದುಡ್ಡು ಕ್ಲಿಯರ್ ಆಗತ್ತಕ ನಾವ್ ಎದ್ದೋಗಲ್ಲ ಅಷ್ಟೇ.